ಅರೆ ಓ ಹೆಣ್ಣು, ಇದರ
ಏನೇ ಇದರ ಇದ್ಯಾದ್ರಿ ಚೋಟದ ಗಡ್ಡ ಬಿಟ್ಕೊಂಡು ಮಾರುದರ ಎತ್ತರ ಬೆಳ್ಕೊಂಡು ಏನುದ್ದ ಮಾತಾಡಕತ್ತಾನಲ್ಲ. ಅರೆ ಓ ಸಾಬ್, ಯಾಕ್ಲ ಹೆಣ್ಣು ಗಿಣ್ಣು ಪಣ್ಣು ಅಂತ ಮಾತಾಡಕತ್ತಿಲ್ಲ? ನಿನ್ನ ಕಣ್ಣಿಗೆ ನಾವು ದನ ಕಣ್ಣಂಗ ಕಾಣತ್ತೀವಿ ಏನ್ ಹೆಂಗ?
ಅರೇ ಗುಸ್ಸ ಆಗ್ಬೇಡ ಹೆಣ್ಣು. ಅಲ್ಲ, ನಮ್ದಕ್ಕೆ ಭಾಷೆ ಇರೋದು ಹಿಂಗೈತೆ, ನಿಮ್ದಕ್ಕೆ ಬಸೂರ್ ಬಸೂರ್ ಏನೈತೆ?
ಯವ್ವ, ಬಸರಾಗಿಲ್ಲ ಅನ್ನಕತ್ತಾನ ನಾವ. ಏ ಸಾಬ, ಹಳೆ ಸಾಬ, ಯಾಕ್ಲೆ ನನಗ ಬಸರಾಗಿಲ್ಲ ಅಂತ ಕೇಳತ್ತಿ? ಯಾಕ್ಲೆ ತಿಂಡ ಮಗನ, ಯಾಕ ಮೈ ಮಣ ಮಣ ಅಂತತ್ತು, ಕ್ವಿಂಟಲ್ ಕ್ವಿಂಟಲ್ ಅಂತೈತು.
ಐಸ ಐಸ ನೈ ಹೆಣ್ಣು ಗುಮ್ಮ, ನಿಮ್ದಕ್ಕೆ ಮಾಮ ತೊಟ್ಲದಾಗ ಇಡ್ತಾರಲ್ಲ, ಜೋಳುಳಾಯಿ ಜೋಳುಳಾಯಿ ಅಂತ, ಅದೇ ಬಸೂರ್ ಬಸೂರ್.
ಹೆಸರಿಗೆ ಬಸರ ಅನ್ನಕತ್ತೈತಲ್ಲ ಇದು. ಬರ ಒಂದ್ ನಾಲ್ಕು ಮಂದಿ ಬರ್ಲಿ, ಗುಂ ಬರ್ಲಿ. ಇದನ್ನ ಏನ ಚಂದ ಹೇಳ್ತಾ ನೋಡ್ರಿ. ಅದು ಬಸರು ಬಸರು ಅಲ್ಲ, ಹೆಸರು ಹೆಸರು. ನಮ್ಮನ್ಯಾಗ ನನ್ನ ತೊಟ್ಟಲ್ಲಾಗ ಕಿತ್ತೋಗಿ ಇಟ್ಟ ಹೆಸರು ರತ್ನಮ್ಮ ಅಂತ ಹೆಸರು.
ಅರೇ ರಾತಿದು ಅಮ್ಮ, ನಿಮ್ಮೂರಾಗ ಹೆಣ್ಮಕ್ಳು ಸಾಡಿ ತೊಡ್ತಾರ ಕ್ಯಾ ಇಲ್ಲ?
ಆ? ಹಾ, ಎಲ್ಲ ಬೆತ್ತಲೆ ಅಡ್ಡಾಡ್ತಾರ. ಹೇಳೇ, ನಮ್ಮೂರಿಗೆ ಬಂದು ಹರ್ಕ ಪರ್ಕ ಮಾತಾಡ್ಕೋತ ಮರಿ ಮರು ಕೆಲ್ಸದ ಕೈ ಹಾಕ್ಯಲ್ಲ. ಏಯ್, ನಮ್ಮ ಮನ್ಯಾಗಿನ ಹುಡುಗಿಯರೆಲ್ಲ ಏನ್ ಬೆತ್ತಲೆ ಅಡ್ಡಾಡ್ತಾರಂತ ಮಾಡಿ ಏನ್ಲೇ ಸಾಬ?
ಗುಸ್ಸ ಆಗ್ಬೇಡ ರಾಡಿದು ಅಮ್ಮ.
ರಾಡಿದು ಅಮ್ಮ. ಯಪ್ಪ ಹೇಳ್ಕೊಟ್ಟಿ ಮೈಲಾರ ಲಿಂಗಪ್ಪ, ಅದು ರಾಡಿದು ಅಲ್ಲಿ ಅಮ್ಮ, ರತ್ನಮ್ಮ ಅನ್ನು. ಯಾಕಲೇ, ಯಾಕ ಏನು ಬಡುತ್ತೆ ನಿನ್ನ ಜೀವ?
ಅರೇ ಮಾಫ್ ಕರೋ, ನಮ್ದಕ್ಕೆ ಭಾಷಾ ಐಸೆ ಐತೆ. ನಾವು इस गांव में साड़ी व्यापार लेके ಬಂದಿದ್ದೇವು. बहुत अच्छे साड़ी खरीदी करती क्या है?
ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ. ಓಕೆ, ಹಾ ಮಾಮ ರೊಚ್ಚಿಗೆ ಅದಕ್ಕ. Oh my God, really?
हाँ है, साड़ी है.
I can't believe this. ಶಾದಿ ಮಾಡಕ್ ಬಂದಿರಿ?
हाँ.
ಅಯ್ಯೋ, ನನಗೂ ಒಂದು ಸೀರೆ ಬೇಕಾಗೈತ್ರಿ. ಬಾಳ ಚಲೋ ಬಂದ್ರಿ ನೋಡ್ರಿ. ತೆಗೆದ್ ತೋರಿಸ್ರಿ ಒಳಗೆ.
ತೋರ್ಸಂದಿ.
ಅಯ್ಯ ತೋರ್ಸು, ನಾ ಬಾಳ ತಾತ ನೋಡಾಕ್ ನಿಂತು.
ಇದು ಮೇರಿ ಮೇರಿ ಮೊಹಬ್ಬತ್ ಸಾಡಿ.
ಐಕ್ಯಾ
ಮೊಹಬ್ಬತ್.
ಮೊಹಬ್ಬತ್.
हाँ.
ಹಾ, ದೂಸರಾ ದೂಸರಾ ದೂಸರಾ.
हाँ, ಟೈರೋ ಟೈರೋ ಬತಾತು. ಒಂದು ಮುತ್ತು ಕೊಡ್ತೀಯಾ?
ಏನಂದಿ?
ಒಂದು ಮುತ್ತು ಕೊಡ್ತೀಯಾ?
ವಲ್ಲ ಶೆಡ್ಡಿಗ್ ಬಾ.
ಏ ಬರ್ಲಾ?
ಏಯ್, ಸೀರೆ ತಗೋ ತೋರಿಸ್ಲೆ ನೀನ.
ಒಂದು ಮುತ್ತು ಕೊಡ್ತೀಯಾ ಸಾಡಿ?
ಓ, ಸಾಡಿ ಹೆಸರ?
ಆ ಕಂಪನಿ ಹೆಸರು ಇದು. ಒಂದು ಮುತ್ತು ಕೊಡ್ತೀಯ, ಏನಂತ ತಿಳ್ಕೊಂಡಿದ್ ನೀನು?
ಓ ಹಿಂಗನ್ರಿ, ನಂಗ್ ಗೊತ್ತ, ಸಣ್ಣಕ್ಕಿದೀನಿ, ಗೊತ್ತಾಗಲ್ಲ.
ಆ
ತಡಿ, ತೆಗ್ಯಾಕತ್ತಾನ, ಆಗರ್ಕ ತೆಗಿತಾನ ತಡಿ ಒಟ್ಟು.
ಇದು ತಾಜ್ ಮಹಲ್ ಸಾಡಿ. ನಿಮ್ದು ಸಾಮಾನ್ ಐತಲ್ಲ ಬಂಗಾರದ ಗುಡಿ, ಅದು ಇದು
ಯಾ
ಬಂಗಾರದ ಗುಡಿ, ಬಂಗಾರದ ಗುಡಿ ಐತಲ್ಲ ನಿಮ್ದು, ಅದೇ ತಾಜ್ ಮಹಲ್ ಸಾಡಿ.
ನಮ್ದು ಸುಣ್ಣದ ಗುಡಿ ಐತಿ, ಬಂಗಾರದ ಗುಡಿ ಇಲ್ಲ. ಹಾ,
ಇದು ನಮ್ದು ಸಾಮಾನು. ಏಕ್ ಮಿನಾರ್ ಸಾಡಿ ನೋಡಿದು.
ಇದು ಏನೈತಲ್ಲ ಇವ್ದು ಏಕ ಮಿನಾರ್.
ಆ ಏಕ್ ಮಿನಾರ್ ಸಾಡಿ ಅದು ನಮ್ದು
ಇದು ಇದು ಇಲ್ಲ, ಟಚ್ ಆತ್ ನನಗಿಲ್ಲ, ಹಾಕಿ
ಆಯ್ತಲ್ಲ, ಅದೇ ಇಲ್ಲ.
ಇರ್ಲ ನನಗ ಹಿಂಗ ಇರ್ಲ.
ಏಕ್ ಮಿನಾರ್ ಏಕ್ ಮಿನಾರ್ ಸಾಡಿ ಪಸಂದ್ ಆಗ್ಯದ ನಿನ್ಗ.
ಏ ಪೂರ ಪಸಂದ್ ಆಗೈತಿ. ಮತ್ತೆ ಇದು ರೇಟ್ ಹೆಂಗ್ರಿ?
ಅದ್ರ ರೇಟ್ ನೋಡ್ರಿ, ದೋ ಸौ ರೂಪಾಯಿ ಅಂದ್ರೆ ಎರಡ್ನೂರು ರೂಪಾಯಿ, ಎರಡ್ನೂರು ರೂಪಾಯಿ ಕಮ್ ನೈ ಮಿಲ್ತಾ.
ಇದ ದಾರ್ನಿ ಭಾಳ ಆತಿದ, ಭಾಳ ಆತಿಲ್ಲ ರೇಟ್. ಏ ಎರಡ್ನೂರು ರೂಪಾಯಿ ಅಂದ್ರೆ ಆಗಲ್ಲ,
ಅರೆ ಕೈಗೂ ಕೋಶಿಶ್ ಕರ್ತೆ,
ಸ್ವಲ್ಪ ಕಡಿಮೆ ಮಾಡು ಕೂಡ.
ಕೈಗೂ ಕೋಶಿಶ್ ಕರ್ತೆ. ನಿಮ್ದಕ್ಕೆ ಮೋರಿ ನೋಡ್ಕೊಂಡು ಪೈಲೆ भी पचास ರೂಪಾಯಿ ಕಮ್ ಕರ, ಫಿರ್ भी एक ರೂಪಾಯಿ ಕಮ್ ಕರ್ ತೂ. ಲೇವ್ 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 ಲೇವ್.
ಹೆಂಗಾರ ಕೊಡು. ಹೋಲ್ ಬಿಡ್ರಿ, ಸೀರೆ ಆತು. ಮತ್ತೆ ಸೀರೆ ಜೊತೆ ಇದು ಚೋಲಿ
ಚೋಲಿ ಐತೆ ಐತೆ ತಡ್ಕೊ.
ಚೋಲಿ. ಯಾರ ಮ ಕರೆ ಹೇಳಿ, ಯಾರ ಮನೆ ಮುಂದೆ ಒಣಾಕಿದ್ದದು?
ಇದು
ಯಾರ ಮನೆ ಮುಂದೆ ಹೋಗೋದು ಒಣಾಕಿದ್ದದು?
ನಿನ್ಗಾಗಿ ನಿನಗಾಗಿ ತಂದಿದ್ದಿದ್ದು, ರಾಯಚೂರ್ಲಾಗ್ಲಿಂದ ಕೊಂಡ್ಕೊಂಡ್ ಬಂದೀನಿ ಮಾರಾಕ.
ರಾಯಚೂರ್ದಾಗಿಂದ.
ಆ
ಹಾ, ಇದು ಇದು ರೇಟ್ ರೀ?
ಇದು ಗೋಲ್ ಗುಂಬಜ್ ಕಂಪನಿದು.
ಓ
ಇದನ್ನ ಒಂದು ಬಾರಿ ನೀನು ತೊಟ್ಟುಕೊಂಡು ಈ ಊರಾಗ ತಿರುಗಾಡಿದ್ರೆ ನಮ್ಮ ತಮ್ಮಾಪುರ ಹುಡುಗರೆಲ್ಲ ನಿನ್ನಿಂದ ಬೀಳ್ತಾರ ನೋಡು.
ಹಾ, ಹಂಗೆಲ್ಲ ಅನಬಾರ್ದು, ಅವರು ನಮ್ಮ ಅಣ್ಣತಮ್ಮರ ಸಾಮಾನ್ಯ ಇದ್ದಂಗ.
ಲೇವ್ ಲೇವ್
ಸಾರಿ, ಸಮಾನ, ಅಣ್ಣತಮ್ಮರ ಸಮಾನ ಇದ್ದಂಗ.
ಲೇವ್ ಲೇವ್ ಚೋಲಿ ಲೇವ್.
ಏ ಬಾರಿ ಐತಿ, ಸೈಜು ದೊಡ್ಡದೈತಿ, ಇರ್ಲಿ ನಡಿತೈತಿ.
ಸರಿ ಹೋಗ್ತದ ನಿನಗ.
ಹಾ, ಅವಂಗ
ಏಳ್ ಮಾಡಿಸಿದ ಸೈಜ್ ಅದು,
ಹಾ
ಏಳ್ ಮಾಡಿಸಿದ ಸೈಜು ನಿಮ್ಗೆ.
ಹಂಗಂದ್ರಿ ಇದು ಏನು ಮಾಡ್ತಿದ್ದು?
ಹಾ ಇದ್ರ ರೇಟ್ ನೋಡ್ರಿ, ಅಠರ ರೂಪಾಯಿ, ಅಠರ ರೂಪಾಯಿ.
ಇದ ರೇಟು ಹೇಳ್ರಿ ಮತ್ತ. ಅಲ್ಲ ತಡಿ, ರುಕೋ ಜರ, ಸಬರ್ ಕರೋ, ಫುರ್ಸತ್ ನೈ ಕ್ಯಾ ತುಮೆ.
ಏ ಬೋಲೋ ಬೋಲೋ ಬೋಲೋ.
ಅಲ್ಲ ಹಂಗಂದ್ರೇನು? ಮಂದಿ ಕೈಲಿ ಬಿಡಿಸಿ ನನ್ನ
ಅಡಿಯಂಟು ಅಡಿಯಂಟು ರೂಪಾಯಿ.
ಅಡಿಗೆ. ಓ ಹದಿನೆಂಟು ರೂಪಾಯಿ.
ಹಾ
ಹದಿನೆ ಭಾಳ ಆತ. ಹದಿನೆಂಟು ರೂಪಾಯಿ ಕೊಡ್ತಾರೇನ ಇದಕ್ಕ? ಹದಿನಾರು ರೂಪಾಯಿ ಕೊಡ್ತೀನಿ ನೋಡ್ ನಾ ಲಾಸ್ಟ್. ಇದು ನಂದು ಫೈನಲ್ ಹದಿನಾರು.
अरे कहीं को कोशिश करते, हमको क्या तो मिलता, चोली में मिलता है.
ಕೊಟ್ರ ಕೊಡು, ಇಲ್ಲಾಂದ್ರ ನಡಿ ತಗೋ.
ले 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 ले, फिर क्या होना, बोलो बोलो.
ಹೌದು, ವ್ಯಾಪಾರದಾಗ ಭಾಳ ಪಟ್ನೆ ಇತ್ತು. ಹೋಲಿ, ಸೀರೆ ಆತು, ಇದು ಚೋಲಿ ಆತು, ಮತ್ತಿದ್ರ ಒಳಗ ಲಂಗ.
ಹಾ. ಹಾ, ಸಾಡಿ ಒಳಗಿಂದು ಆಯ್ತು ಆಯ್ತು ಆಯ್ತು.
ಹಾ, ಒಳಗಿಂದು ಒಳಗಿಂದು.
ಏನಪ್ಪ ಇದು ಕಂಡ್ರೆ ಕೈ ನಡ್ಗಕತ್ತಾವ, ಏನಾದ ಅಂತದ್ ಇದ್ರಾಗ? ಇಸ್ಕ ಪೈಸೆ ಪಚ್ಚೀಸ್ ರೂಪಾಯಿ ಅಂದ್ರೆ ಇಪ್ಪತ್ತೈದು ಇಪ್ಪತ್ತೈದು.
ಬುದ್ಧಿ ಇಲ್ಲ ಅಂತ ಮಾಡಿ ನನಗ.
ಯಾಕ?
ಬುದ್ಧಿ ಇಲ್ಲಾರ್ದ ಬದಾಮಿಂದ ಇಲ್ಲಿಗೆ ಬಂದೆ ನನ್ ನಾನು.
ಅಲ್ಲ, ನಾವು ಸೀರೆ ವ್ಯಾಪಾರ ಮಾಡಕ್ ಬಂದೀವಿ, ಮತ್ತೆ ಲಂಗ ಚೋಲಿ ಎಲ್ಲ.
ಆ ಬಾ, ಸಣ್ಣ ಹುಡುಗ ಸಿಕ್ಕ ಅಂತ ಬಾಳ ಎರಸಕತ್ತಿ ಬಿಡು ಮ್ಯಾಕ.
ಇಲ್ಲ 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 ಇಲ್ಲ, ಬೋಲ ಬೋಲ ಬೋಲ.
ಎಷ್ಟದಕ್ಕ?
ಪಚ್ಚೀಸ್ ರೂಪಾಯಿ ಅಂದ್ರೆ ಇಪ್ಪತ್ತೈದು ಇಪ್ಪತ್ತೈದು.
ಆಗೋಲ್ಲ. ಇಷ್ಟೆಲ್ಲ ತಗೊಂಡೇನ್ರಿ, ಒಂದ್ರಾಗರ ಬಿಡಬೇಕಿಲ್ಲ ಮತ್ತ ಆಗುದಿಲ್ರಿ. ಏ ಫೈನಲ್ ರೇಟ್ ಹದಿನೈದು ರೂಪಾಯಿ ಕೊಡ್ತೀನಿ ನೋಡ್ರಿ ನಾ ಅದಕ್ಕ.
ಅರೆ ಕೈಗೂ ಕೋಶಿಶ್ ಕರ್ತೆ, ಬಾರ್ ಬಾರ್ ಕೋಶಿಶ್ ಕರ್ತೆ. ಅಲ್ಲ, ನಿಮ್ದಕ್ಕೆ ಮೋರಿ ನೋಡ್ಕೊಂಡು ಚೋಲಿ ಮೇ ಎರಡು ಬಿಟ್ಟೆ, ಸಾಡಿ ಮೇ ಒಂದು ಬಿಟ್ಟೆ, ಇನ್ನ ಈ ಲಂಗದೊಳಗೆ ಕ್ಯಾ ಬಿಡಂದಿ?
ಸಾಬಾ, ಒಂದು ಮಾತು ಹೇಳ್ತೀನಿ, ಚೋಲಿ ಒಳಗ ಬಿಡ್ಲಿಲ್ಲ ಅಂದ್ರೂ ನಡಿತೈತಿ, ಸೀರೆ ಒಳಗ ಬಿಡ್ಲಿಲ್ಲ ಅಂದ್ರೂ ನಡಿತೈತಿ, ಲಂಗಾದೊಳಗ ಮಾತ್ರ ಬಿಡಬೇಕಂದ್ರ ಬಿಡಬೇಕು.
ಪೈಸಾ ಬಿಡಂದಿ, ಇದಕ್ಕೂ ಹೆಚ್ಚಿಂದ ಅಲ್ಲ ನಮ್ಗ ಕೊಟ್ಟಿಲ್ಲ. ಏನಾದ್ರೂ ಸಿಕ್ಕಿದ್ರೆ ಈ ಲಂಗದೊಳಗೆ ಸಿಗ್ತೈತೆ ನಮ್ಗ.
ಹೌದಾ? ಬಿಡಂಗಿದ್ರ ಲಂಗಾದಾಗ ಬಿಡು, ಇಲ್ಲಾಂದ್ರೆ ಎಲ್ಲ ತಗೊಂಡ್ಬಿಡು.
ಏ ಲೇವ್ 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 ಆ ಆ, ಆ, ಲೇವ್ ಲೇವ್ ಲೇವ್
ನಾನೇ ಬಿಡ್ಲ? ಇವೇನ್ರಿ ದನ ಕರೆದಂಗ್ ಮಾಡ್ತಾನಲ್ಲ ನಾನು.
ಲೇ ಲೇ. ಫಿರ್ ಕ್ಯಾ ಬೋಲೋ?
ಹ್ಞೂ, ನೆನಪಾತ್ ನೋಡು. ಮತ್ತ ನನ್ನ ಗಂಡಗೊಂದು ಲುಂಗಿ ಬೇಕು.
ಲುಂಗಿ ಲುಂಗಿ ಇಲ್ರಿ, ಲುಂಗಿ ಒಳಗಿಂದ ಐತೆ ಕೊಡಂದಿ.
ಲುಂಗಿ
ತಡಕೋ ತಡ್ಕೋ. ಇದನ್ನ ಹಾಕ್ಯಂಡ್ರೆ ತಣ್ಣ ಗಾಳಿ ಬರ್ತೈತಿ ನೋಡು.
ಬ್ಯಾಡ, ನಾನು ಕೂಲರ್ ಕೊಂಡಿಸಿನಿ.
ಕೂಲರ ಇದಕ್ಕೆ ಮೂಲ ಮುಂದೆ ಒಂದು ತೂತ್ ಕುಂದ್ರಿಸಿವಿ ನಾವು.
ಹಾ, ಅಲ್ಲ, ನಾನ ತಿಂಡಿಗಡಿ ಅಂದ್ರೆ ನನ್ಕಿನ ತಿಂಡಿಗಡಿ ಅದ ನೀನು. ಹಾ, ಬ್ಯಾಡ, ನನ್ನ ಗಂಡನ ಹತ್ರ ಅದಾವವು, ಏನ್ ಬೇಡ. ನನ್ನ ಹತ್ರ ಈಗ ನೀನು ಕೊಡಾಕ ಹಣ ಇಲ್ಲ. ಸೀದಾ ನಮ್ಮ ಮನೆಗ್ ಬಾ. ನೋಡ್ರಿ, ಅಲ್ಲೇ ಶೆಟ್ರ್ ಮನಿ ಎಲ್ಲೈತೆ ಅಂತ ಬಂದು ನಂಟು ನನ್ನ ಬರ್ಕ ನಿಂತು ಕೇಳಿದ್ರಿ ಅಂದ್ರ ನೋಡಿರಿಲ್ಲ ಮನಿ ಶೆಟ್ರ್ ಮನಿ ಅಲ್ಲಿ ಬರ್ತಾನವ ತೋರಿಸ್ರಿ. ಅಲ್ಲಿ ಬಂದು ರೊಕ್ಕ ಇಸ್ಕೋರಿ.
ಆಯ್ತಾಯ್ತು ಆಯ್ತು, ಅಲ್ಲೇ ಬಂದು ತರ್ತೀನಿ. ಮತ್ತೆ ಸ್ವಲ್ಪ ದಿಲ್ ಖುಷಿ ಕರ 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 ಹೊಡಿ ಒಂಬತ್ತು.
ಬರುವಾತ ನಿನಗ ದೊರಕೊಂಡ್ರಿ ನೀ ಮತ್ತೆ ಬರೀಲ್ಲ ಬರೀಲ್ಲ ಬರ್ರಿ. ಒಂದ್ ಮಾತು ಹೇಳ.
ಹೇಳ.
ಕಟ್ಟಗ್ ರೊಟ್ಟಿ ತಿಂದ್ರ ಸಪ್ಪಳಾಗಿರಬಾರ್ದು, ಕಟ್ಟಗ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು. ಇದ ಯಾರು?
ಮದುವೆ ಆದ್ರೆ ಮಕ್ಕಳಾತ ಹಂಗಂದೆ.
ಹೌದ್, ಮತ್ತ ಲವ್ ಮಾಡಿದ್ರ ಆಗ್ಬಾರ್ದು. ಹ್ಮ್ ಮತ್ತೆ ಕಡ ಇದಾರ ಹೊಡೆ ಒಂಬತ್ತ.
ಮಾ ಮಾಡಿದ್ರುನು ಆಗ್ತಾವ, ಮಾಡಿದ್ರು ಆಗ್ತಾವ. ಒಡೆ ಒಂಬತ್ತು.